ಗುರು ಏನ್ ಕೊಟ್ಟಾನ? ಏನೋ ಕೊಟ್ಟಾನ, ಈಗ ಗೊತ್ತಿಲ್ಲ ನಿಮಗೂ. ಎಲ್ಲ ಕೊಟ್ಟಾನ ಕರೆ, ನಿಮ್ಗೆ ಅದ್ರ ಮಹತ್ವ ಗೊತ್ತಿಲ್ಲ. ಏನು ಕೊಟ್ಟಿಲ್ಲ ಹೇಳ್ರಿ ನೋಡಿ ನಿಮ್ ಗುರುಗಳು ನಿಮಗ. ಗೌಡ ಎಲ್ಲಾ ಕೊಟ್ಟಾರ, ಎಲ್ಲಾ ಕೊಟ್ಟಾರ ಕರೆ ನಾವ್ ಎಲ್ಲಿದೀವಿ ಅಲ್ಲೇ ಇದೀವಿ. ಹಾ ನೋಡ್ರಿ, ಗುರು ಕೊಟ್ಟಾನ ಒಂದು ವಸ್ತು, ಆ ಶಿಷ್ಯನಿಗೆ ಹೇಳ್ಯಾನ ಇದ್ರ ಮೌಲ್ಯ ತಿಳ್ಕೊಂಡು ಬಾ, ಅವಾಗ ನಿನ್ನ ಮೌಲ್ಯ ನಾ ಹೇಳ್ತೀನಿ, ನಿಂಗೆ ಅರಿವಾಗ್ತತಿ ಅಂತ ಹೇಳಿದ್ರು. ತಗೊಂಡು ಹೋದ ಬುಧವಾರ ಸಂತಿಗೆ. ಆ ಸಂತಿ ಮಾಡಕ್ ಹೋಗಿ ಇಟ್ಟೆಲ್ಲ ಸಂತೆ ಆಗಿ ಮತ್ತೆ ಇಲ್ಲಿ ಬನ್ಯ ಬ್ರಾಹ್ಮಿ ಮೂರ್ತಿ ತಗೊಂಡು. ಖರೆ ಒಂದು ಒಬ್ಬ ಶ್ರಾವಕ ಬದ್ನಿಕಾಯಿ ಮಾರಾಕೈತೆ, ಒಬ್ಬ ಮುದುಕಿ ಹೀರಿಕಾಯಿ ಮಾರಾಕೈತಿತ್ತು. ನೀವು ಹಾದ, ಆ, ಅಜ್ಜ ಅಜ್ಜ ಇದನ್ನ ಎಟ್ಟು ಕೊಡ್ತಿ? ಅವ ಅಜ್ಜ ನೋಡ್ದ, ಕೈಯಾಗ ತಗೊಂಡ ಒಂದ್ ಅರ್ಧ ಕಿಲೋ ಅನ್ಸ್ತಾನ ತೂಕ ಮಾ ಅರ್ಧ ಕಿಲೋ ಕಲ್ಲು ಇಲ್ಲ, ಕಲ್ಲು ಹಾಕತಿ ಎಡಾಕ ತೂಕ ಮಾಡಾಕ ದೀಡ್ ಕಿಲೋ ಅರ್ಧ ಕಿಲೋ ಯಾರೇ ಕೇಳ್ರಂದ್ರ ಒಂದು ಕಿಲೋದ್ನಂತೆ ಕಲ್ಲತ್ತಿ ಇರ್ಲಿ ಬಿಡ, ನಿಂಗೊಂದು ಎರಡು ಕಿಲೋ ಈ ಬದ್ನಿಕಾಯಿ ಕೊಡ್ತೀನಿ ಬಾಬಾ, ಈ ಕಲ್ಲು ನಂಗೆ ಕೊಡು ಅಂದ. ಆ, ಬನ್ನಿಗಪ್ಪ ಅಂದ್ ನೀವು ಹಾತ್ ತಗೊಂಡ ಕಿರಾಣಿ ಅಂಗಡಿಗೆ ಹೋದ. ಕಿರಾಣಿ ಅಂಗಡಿಯಾಗ ಅಂಗಡಿ ಮಾಲಕನ್ ತಮ್ಮ, ಆ, ಸಾವ್ಕಾರ ಸಾವ್ಕಾರ ಈ ಕಲ್ ತಗೊಂಡ ಈ ವಸ್ತು ತಗೊಂಡ ನಂಗ ಎಟ್ಟು ಇದ್ರ ಬೆಲೆ ಎಷ್ಟ, ಎಟ್ಟು ಕೊಡ್ತಿ ತಗೋತಿ ಅಂತ. ಅವ್ನು ನೋಡ್ದ ಕಲ್ಲು ಒಂದು ಸಜ್ಜಿ ಕಾಂತ ಯಾವ್ದು ತೂಕಕ್ಕೆ ಅದು ಬರ್ತತಿ ಇರ್ಲಿ ಅಂತಂದ. ಇನ್ ತಗೋಪ, ನಿನಗನ ಹತ್ತು ಕಿಲೋ ಅಕ್ಕಿ ಕೊಡ್ತೀನಿ ನೋಡ ನಾವು. ಅಲ್ಲಿ ನೋಡ್ರ ಎರಡು ಕಿಲೋ ಬದ್ನಿಕಾಯಿ ಕಿಮ್ಮತ್ತಾತು. ಕಿರಾಣಿ ಅಂಗಡಿಯಾಗ ಹೋದ್ರ ಹತ್ತು ಕಿಲೋ ಅಕ್ಕಿ ಕಿಮ್ಮತ್ತಾತು. ಏನ್ ಚೀಸ ಅಂತ ತಗೊಂಡು ಮತ್ತೆ ಮುಂದೆ ಹಾತ್ ತಿರ್ಕೋತ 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 ಒಂದು ಅಂಗಡಿ ಸಿಕ್ತು. ಅಂಗಡಿಗೆ ಹೋದ, ಅಂಗಡಿಯಾಗ ಹೋಗಿ ಕೊಟ್ಟ, ಇದಕ್ಕೇನ್ ಕೊಡ್ತೀರಿ ಅಂತ. ಏನಿಲ್ಲಪ್ಪ, ಇದನ್ನ ಕೊಟ್ಟಂದ್ರ ನಿಂಗೊಂದು ಇಪ್ಪತ್ತೈದು ಕಿಲೋ ಪೇಡೆ ಕೊಡ್ತೀನಂದ ನಾವು. ಬೇಕ್ರಿ ಅಂಗಡಿಯವ ಇಪ್ಪ ಏನೋ ವಸ್ತು ಚಲೋ ಕಾಣ್ತೈತಿ, ಹೊಳ್ಯಾಕತ್ತೈತಿದ ಅಟ್ರ ಅವ್ನ ಹೆಂಗಾರ ಲೈಟ್ ಅದು ಇದ್ದು ನೋಡ್ ಬೇಕ್ರಿ ಸಾಮಾನು ಮಾರಾಗ ಹೊಳ್ಯಾಕೈತು, ಏನೋ ಚಲೋ ವಸ್ತು ಕಾಣ್ತೈತಿ, ಇದ್ ಮಾರಿ ಚಲೋ ರೊಕ್ಕ ವ್ಯಾಪ್-, ವ್ಯಾಪಾರ ಸಿಗ್ತೈತಿ ನಂಗ, ಆತ ನಿಂಗೆ ಇಪ್ಪತ್ತೈದು ಕಿಲೋ ಪೇಡೆ ಕೊಡ್ತಂದ. ಆ ಅಂದಿವ್. ಅಂಗಡ್ಯಾಗ ಹೋದ್ನಿ ಎರಡು ಕಿಲೋ ಬದ್ನಿಕಾಯಿ, ಕಿರಾಣಿ ಅಂಗಡಿಗೆ ಹೋದ್ನಿ ಹತ್ತು ಕಿಲೋ ಅಕ್ಕಿ, ಇಲ್ಲಿ ಬೇಕರಿಗೆ ಬನ್ನಿ ಇಪ್ಪತ್ತೈದು ಕಿಲೋ ಪೇಡೆ. ಆಹಾ, ಏನೋ ಮಾಲ್ ಐತಿ, ಮಾಲ ಮಾಲ್ ಚೀಸ್ ಐತೆ ಅಂದೀವಿ ದೋಸ್ತು. ಇದನ್ನ ತಗೊಂಡು ಹಾದ ಬಂಗಾರದ ಅಂಗಡಿಗೆ ಹೋದ. ನೀವು ಬಂಗಾರ ಅಂಗಡಿ ಹೋದ, ಬಂಗಾರ ಅಂಗಡಿ ಅವ್ನು ನೋಡ್ದ, ಬಾ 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 ಬಾ, ಇದನ್ನ ತಗೊಂಡು ಸಣ್ಣ ಸಣ್ಣ ಚೂರ್ ಮಾಡಿ ಎದ್ರ ಹಾಕಿ ಡಿಸೈನ್ ಮಾಡಿ ಕೊಟ್ಟನಂದ್ರ ಲಾಖೋ ರೂಪಾಯಿ ಕಳಿಸ್ಬೋದು ತಮ್ಮ, ಇದನ್ನ ಕೊಟ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತಾನ ಅಂದ ನಾವು. ಈ ಹುಡುಗ ಅಲ್ಲ, ಎರಡು ಕಿಲೋ ಬದ್ನಿಕಾಯಿ ಕಿಮ್ಮತ್ತು ವಸ್ತು ಬಂಗಾರ ಅಂಗಡಿ ಬರಂತ ಲಾಖ ರೂಪಾಯಿ ಹೆಂಗಾತು ಲಸಮಣ್ಣ? ಅದ್ ವಸ್ತು ಏನ್ ಬದ್ಲಾಗಿತ್ತು ಅದ ಇತ್ತು. ಸಂತ್ಯಾಗ ಬದ್ನಿಕಾಯಿ ಮಾರುವಂತೆ ಹೋದಾಗ ಅದ್ರ ಕಿಮ್ಮತ್ತು ಎರಡು ಕಿಲೋ ಬದ್ನಿಕಾಯಿ ಆತು. ಅದ ವಸ್ತು ಕಿರಾಣಿ ಅಂಗಡಿ ಅಂತ ಹೋದಾಗ ಹತ್ತು ಕಿಲೋ ಅಕ್ಕಿ ಆತ. ಹತ್ತು ಕಿಲೋ ಅಕ್ಕಿಯಾಗ ಎಂಟು ಕಿಲೋ ಬದ್ನಿಕಾಯಿ ಬರ್ತಾವ, ಬರ್ತಾವಿಲ್ಲ? ಅದ ವಸ್ತು ಎಲ್ಲಿ ಹೋದಿವ? ಪೇಡೆದ ಅಂಗಡಿಯಾಗ ಹೋದಾಗ ಇಪ್ಪತ್ತೈದು ಕಿಲೋ ಪೇಡೆ ಬಂತು.
ಇಪ್ಪತ್ತೈದು ಕಿಲೋ ಪೇಡೆ. ಇಪ್ಪತ್ತೈದು ಕಿಲೋ ಪೇಡೆದಾಗ ಎಷ್ಟು ಕಿಲೋ ಅಕ್ಕಿ ಬರ್ತಾವ ನಿಮ್ಗೆ ಗೊತ್ತು, ವ್ಯಾಪಾರ ಮಾಡ್ತೀರಿ ನೀವ. ಅದ ವಸ್ತು ತಗೊಂಡು ಬಂಗಾರ ಅಂಗಡಿ ಹೋದ, ಒಂದು ಲಕ್ಷ ರೂಪಾಯಿ ಕೊಡ್ತನಂದ. ಇದೇನ್ ಚೀದ ಅಂದವ. ಏನ್ ಕೇಳಿದ್ದು ಮಹಾರಾಜ್ರನ್ನ ಗುರುಗಳನ್ನ ಏನ್ ಕೇಳಿದ್ದ? ಗುರುಗಳೇ, ನನ್ನ ಜೀವನದ ಮೌಲ್ಯವೇನು ಕೇಳ್ರಿ. ಇದು ಕತಿ ನಂದಲ್ಲ, ನಿಂದಲ್ಲ, ಎಲ್ಲಾರ್ದು ಐತಿದು, ಸರ್ವರ್ ಕತಿ ಐತಿದು. ಎಲ್ಲಾರು ನಿಮ್ ನಿಮ್ ಕ್ವಶನ್ ಮಾಡ್ಕೋರಿ. ನಮ್ ಬದಲ್ ನಾವು ತಿಳ್ಕೋಬೇಕು ಈ ಮನುಷ್ಯ ಜೀವನದ ಸಾರ್ಥಕವೇನು. ನಾನು ಪ್ರಶ್ನೆ ಮಾಡ್ಕೋಬೇಕು ನನ್ನ ಜೀವನಕ್ಕ. ಭದ್ರಗಿರಿ ಬಂದದ್ದು ಯಾಕ, ಇದನ್ನ ಮಾಡೋದ್ ಯಾಕ, ಇದರಿಂದ ಉದ್ದೇಶ ಏನ? ಅದಕ್ಕೆ ನೀನ್ ಅವ್ರು ಸರ್ ಮಾತಾಡ್ತಾ ಇದ್ರು, ಎಷ್ಟೋ ಸಾಧು ಸಂತರು ಬಂದ್ ಹೋಗ್ಯಾರ್ರಿ, ಎಷ್ಟೋ ಸಾಧುಗಳು ಚಾತುರ್ಮಾಸ ಆಗ್ಯಾವು, ಏಳ್ನೂರ ಎಪ್ಪತ್ತೆರಡು ಮುನಿಗಳು ಬಂದ್ ಹೋಗ್ಯಾರತ್ತ. ಅವ್ರ ಕಣ್ಣಾಗ ಸಹಿತ ಭದ್ರಗಿರಿ ಕಲ್ಲಾಗ ಭಗವಂತ ಕಾಣ್ಲಿಲ್ಲ, ನಿಮ್ಮ ಕಣ್ಣಾಗ ಭಗವಂತ ಹೆಂಗ್ ಕಾಣ್ರು? ಎಬಿಸ್ ನಿಲ್ಸ್ರಿ, ನಾವ್ ನೋಡಿ ಧನ್ಯ ಆಗಿದೀವಿ, ಎಷ್ಟು ಸುಂದರ ಪ್ರತಿಮಾ ಆಗೇತಿ, ಎರಡು ಕಣ್ ಸಾಲಂಗಿಲ್ಲ. ಕರೇನ ಸುಳ್ಳು ಪ್ರಭಾತಾಯಿ? ಕರೇನ ಸುಳ್ಳು? ಕಣ್ಣಿದ್ದಾಗ ನೋಡ್ರಿ, ಕಳ್ಕೊಂಡ್ ಹುಡುಕ್ಯಾಡ ಬ್ಯಾಡ್ರಿ, ಕಳ್ಕೊಂಡ್ ಹುಡುಕ್ಯಾಡ ಬ್ಯಾಡ್ರಿ. ಎಲ್ಲೆಲ್ಲೂ ಹೋಗ್ತೀವಿ ದರ್ಶನ ಮಾಡಾಕ, ಅದ್ರ ಮಣಿ ಮಗ ಇದ್ದಂಗ ನಮ್ಮ ಗುಡ್ಡದ ಕಲ್ಲಿನಾಗ ನಮ್ಮ ಭಗವಾನ್ ಎದ್ ನಿಂತಾನಂದ್ರ ಯಾವ ಬಹುದಾ ಪುಣ್ಯ ಮಾಡಿರಿ ಅನ್ನೋದು ಸಾಧ್ಯ ಅಂತ ಯಾರಿಗ್ ಗೊತ್ತು? ಯಾರಿಗ್ ಗೊತ್ತು ಯಾವ ವಸ್ತುವಿನಲ್ಲಿ ಏನದ? ತಿಳಿದವನಿಗೆ ಗೊತ್ತು, ಅರಿತವನಿಗೆ ಗೊತ್ತು, ಬಲ್ಲವನಿಗೆ ಗೊತ್ತು, ಜ್ಞಾನಿಗೆ ಗೊತ್ತು, ಮಹಾಜ್ಞಾನಿಗೆ ಗೊತ್ತು, ಕೇವಲ ಜ್ಞಾನಿಗೆ ಗೊತ್ತು. ನಿಗೋಧದಲ್ಲಿರ್ತಕ್ಕಂಥ ಜೀವ ಚಕ್ರವರ್ತಿ ಮಗನಾಗಿ ಅದ ಬಹುದಲ್ಲಿ ಮೋಕ್ಷಕ್ಕೆ ಹೋಗ್ತಾನಂತ ತೀರ್ಥಂಕರ ವಾಣಿಯಾಗಿತ್ತು. ಅದು ಸರ್ವಜ್ಞನ ಕಥನ, ಕೇವಲಿಗಳ ಕಥನ. ಅದಕ್ಕೆ ಹೇಳು, ರವಿ ಕಾಣದ್ದನ ಕವಿ ಕಾಂತನ, ಕವಿ ಕಾಣದ್ದನ ಜ್ಞಾನಿ ಕಾಂತನ, ಜ್ಞಾನಿ ಕಾಂತನ ಆತ್ಮಜ್ಞಾನಿ ಕಾಂತನ, ಆತ್ಮಜ್ಞಾನಿ ಕಾಣ್ಲಾರ್ದನ ಕೇವಲ ಜ್ಞಾನಿ ಕಾಂತನ, ಕೇವಲ ಜ್ಞಾನಿ ಸರ್ವಸ್ವವನ್ನ ಕಾಂತನ. ಮೂರು ಲೋಕದಲ್ಲಿರ್ತಕ್ಕಂಥ ಆರು ದ್ರವ್ಯ ಗುಣಗಳ ದ್ರವ್ಯಗಳ ಮೂರು ತ್ರೈಕಾಲಿಕ ಒಂದು ಸಮಯದಲ್ಲಿ ದ್ರವ್ಯ ಗುಣ ಮತ್ತು ಪರ್ಯಾಯವನ್ನ ಕಾಣುವಂತ ಶಕ್ತಿ ಕೇವಲ ಜ್ಞಾನಕ್ಕದ. ಅಂತ ಕೇವಲಿ ಜ್ಞಾನಿ ಅರ್ಥಾತ್ ಕೇವಲಿ ಭಗವಂತರ ಬ್ರಹ್ಮ ತತ್ವ ಪ್ರಾಪ್ತಿ ಮಾಡ್ಕೊಂಡಂತ ಬ್ರಹ್ಮನ ಕೇವಲಿ ಭಗವಂತರ ಅರಿಹಂತ ಪ್ರಭುಗಳ ಸಾನ್ನಿಧ್ಯದಲ್ಲಿ ಭಗವಂತರ ನಾಮಾರ್ಚನೆಯನ್ನ ಮಾಡ್ತಕ್ಕಂಥ, ಪುಷ್ಪಾರ್ಚನೆಯನ್ನ ಮಾಡ್ತಕ್ಕಂಥ ಬಾ ಹೊಂದಿವಿ. ಅನಾಂತೆ ಸತ್ಯವತಿ ಮಾತಾ ಸಾತುಗೊಂಡನ ತಾಯಿ ಸಾತುಗೊಂಡನ ಆತ್ಮ ಗರ್ಭದಾಗ ಬರಂತೆ ಕಮಲದ ಹೂಗಳಿಂದ ಭಗವಂತರ ಪುಷ್ಪಾರ್ಚನೆ ಮಾಡ್ಬೇಕಂತ ಸ್ವಪ್ನ ಬಿದ್ದಿತ್ತು. ಅನಾಂತೆ ಈ ಭೂಮಿ ತಲೆ ಮೇಲೆ ಶಾಂತಿ ಸಾಗರ್ ಹುಟ್ಟಿ ಬಂದ್ರು. ಹಂಗ ನೀವು ಸಾಕ್ಷಾತ್ ಭಗವಂತರ ಪಾದ ಮೂಲದಾಗ ಒಂದು ಸಾವಿರದ ಎಂಟು ಪುಷ್ಪಾರ್ಚನೆಯನ್ನು ಮಾಡತ್ತೀರಿ, ಒಂದೊಂದು ನಾಮಸ್ಮರಣ ಮಾಡ್ತಾ ಬೀಜಾಕ್ಷರ ಹೇಳ್ತಾ ಎಷ್ಟು ಪುಣ್ಯ ಸಂಚಯ ಮಾಡ್ಕೊಳ್ಬಹುದು ವಿಚಾರ ಮಾಡ್ರಿ. ಬಾಕಿ ಗಳಿಸಿದ್ದೆಲ್ಲ ಬಿಟ್ಟ ಹೋಗೋರ್ದನ್ನ ಕಾಯಂ ಹೇಳ್ತ ನಿಮಗ. ಏನ ಗಳಿಸ್ಯಾರ ಹೊಲ ಮಣಿ ಬಂಗಾರ ಬೆಳ್ಳಿ ಆಸ್ತಿ ಪಾಸ್ತಿ ಎಲ್ಲ ಗಳಿಸಿದ್ದ ಪರಿಗ್ರಹ ಕಲ್ಲು ಕಟ್ಕೊಂಡು ಬಾವ್ಯಾಗ ಜಿಗದಂಗ ನಿಮ್ಮ ಬಾಳ. ನೀ ಕಲ್ಲು ಕಟ್ಕೊಂಡು ಬಾವ್ಯಾಗ ನಿಮ್ಮ ರಕ್ಷಣೆ ಮಾಡೋರು ಯಾರಿಲ್ಲ. ಕಲ್ಲು ಕಟ್ಕೊಂಡು ಬಾವ್ಯಾಗ ಜಿಗಿಬ್ಯಾಡ್ರಿ.
ಕಟ್ಟಿಗಿ ನಾವ್ನ್ಯಾಕ್ ಕುಂಡ್ರಿ, ಸಂಸಾರ ಸಾಗರ್ ಪಾರ್ ಆಗ್ತೀರಿ. ಆ ಕಟ್ಟಿಗಿ ನಾವಂದ್ರ ಧರ್ಮ ರೂಪಿ ನೌಕಾತಿ ಅಂತ ಸಮವಶರಣ ಭವ್ಯ ಸಭಾದಾಗ ಭಗವಂತರ ನಾಮಾರ್ಚನೆ ಮಾಡ್ತಕ್ಕಂಥ, ನಾಮಸ್ಮರಣ ಮಾಡ್ತಕ್ಕಂಥ, ನಾಮಾರ್ಚನೆ ಮಾಡ್ತಕ್ಕಂಥ ಪರಮ ಸೌಭಾಗ್ಯ ಪ್ರಾಪ್ತ ಆಗ್ಯದ. ಅದರ ಸದುಪಯೋಗ ಮಾಡ್ಕೊಂಡು ಜೀವನ ಸಾರ್ಥಕ ಮಾಡ್ಕೊಳ್ಳಿ. ಅಬ್ಬಾ ನೀವು ಈ ವಸ್ತುದ ಒಂದು ಲಕ್ಷ ರೂಪಾಯ ಅಂದ ನೋಡಬೇಕಂದ ತಗೊಂಡು ಬಾನಿಗಪ್ರ ಅಂದ ತಗೊಂಡು ಹೋದ. ವಜ್ರದ ವ್ಯಾಪಾರಿ ಹತ್ತಿರ, ರತ್ನದ ವ್ಯಾಪಾರಿ ಅಂಗಡಿಗೆ ಹೋದ. ಆ ಶೇಡ್ಜಿಗೆ ಅಂದ, ಶೇಡ್ಜಿಗಳೇ ಈ ವಸ್ತುವಿನ ಬೆಲೆ ಏನು? ಶೇಡ್ಜಿ ತಗೊಂಡ, ತಮ್ಮ ಈ ಅಂಗಡಿನಿಂದ ನನ್ನ ಹೊಲಾನು ನಿಂದ ನನ್ನ ಮಣಿನೂ ನಿಂದ ಎಲ್ಲಾ ಕೊಡ್ತಾನಪ್ಪ, ನಂಗೆ ಇದನ್ನ ಕೊಡು ಅಂದ. ಶೇಡ್ಜಿ ಅಂದ, ನಾ ಹುಟ್ಟಿದಂದ ನೋಡಿಲ್ಲ, ಇದು ಕೊಹಿನೂರು ಹೀರಾ ಅದ, ಬರೀ ಹೀರಾ ನೋಡಾಕ ಟಿಕೆಟ್ ಹಚ್ಚ ರೊಕ್ಕ ಕೊಡ್ತಾರೋ ಅಂತ ಸಂಪತ್ತಿ ನಾನು ಇರ್ತಾರ, ಈ ಸಂಪತ್ತಿ ಯಾವುದಲ್ಲ ಅಂದ ವ್ಯಾಪಾರಿ. ಡೈಮಂಡ್ ವ್ಯಾಪಾರ ಅಂತ ಈಗ ಬಾಳ ಡೈಮಂಡ್ ಅದಾವ ಕರೆ, ಈ ಡೈಮಂಡ್ ನಾನು ತೆಕ್ಕಿಲ್ಲ, ಇದು ಕೊಹಿನೂರ್ ಹೀರಾ ಐತಿ, ಇದ್ರ ಕಿಮ್ಮತ್ನ ಕಟ್ಟಕ್ ಆಗೋದಿಲ್ಲ. ನನ್ನ ಅಂಗಡಿಯಾಗಿದ್ದದ ರತ್ನಕ್ಕೆ ಕಿಮ್ಮತ್ ಅದಾವ, ಹತ್ತು ಸಾವಿರ, ಇಪ್ಪತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ, ಹತ್ತು ಲಕ್ಷ ಕಿಮ್ಮತ್ ಅದಾವ, ಇದಕ್ಕೆ ಕಿಮ್ಮತ್ತ ಕಟ್ಟಕ್ ಆಗೋದಿಲ್ಲ. ಅಂತ ಕಿಮ್ಮತ್ತಿನ ವಸ್ತು, ಅಮೂಲ್ಯ ವಸ್ತು ಇದತಿ ಅಂದ್. ಅವಾಗ ಬಾಣಿಗಪ್ಪ ಅಂದ್ ಹೊಡ್ಕೋತ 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 ಎಲ್ಲಿ ಪ್ರಶ್ನೆ ಕೇಳಿದ್ಲಾ ಅಲ್ಲೇ ಬಂದ್ ನೋಡು. ಪ್ರವಚನ ಎಲ್ಲಿ ಶುರುವಾಗಿತ್ಲಾ ಅಲ್ಲೇ ಬಂದಿವ್ ನೋಡು. ಬಂದ ಗುರುಗಳ ಮುಂದಿಟ್ಟ, ಗುರುದೇವ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು, ನಾ ಧನ್ಯನಾದೆ, ನಾ ಮಣಿ ಬಿಟ್ನಿ, ನಿಮ್ ವಿಶೇಷ ಆಜ್ಞೆ ನಂಗೆ ದೀಕ್ಷಾ ಕೊಟ್ಟು ಅಂದ ಕಲ್ಯಾಣ ಮಾಡ್ರಿ ಅಂದ. ಈ ತಲೆದು ಜೀವನದ ಮೌಲ್ಯ. ಮನುಷ್ಯ ಬಹುದಾಗ ಬಂದು ನಾವು ಮಾನವರಾಗಿ ಬದುಕುದಷ್ಟಲ್ಲ, ಮಹಾಮಾನವರಾಗ್ಬೇಕು. ಕೊನೆಗೆ ಒಂದು ದಿನ ದೇವತಾ ಮನುಷ್ಯ ಆಗ್ಬೇಕು, ದೇವತಾ ಸ್ಥಾನ ಪಡ್ಕೋಬೇಕಂದ್ರ ಆತ್ಮ ವಿಶುದ್ಧಿ ಪೂರ್ವಕ ಪರಿಗ್ರಹಗಳನ್ನೆಲ್ಲ ಬಿಟ್ಟ ಆತ್ಮ ಚಿಂತನೆಗಾಗಿ, ಬ್ರಹ್ಮ ತತ್ವದ ಪ್ರಾಪ್ತಿಗಾಗಿ, ಆತ್ಮ ಕಲ್ಯಾಣದ ಪ್ರಾಪ್ತಿಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಆತ್ಮ ತತ್ವದ ಚಿಂತನೆ ಮಾಡ್ಬೇಕು. ಇವತ್ತಿಂದ ಶುರು ಮಾಡ್ರಿ.